ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವತ್ಜಿ ಅಂತ. ನಮ್ಮ ಮನೆಯ ನಾಯಿ ಅಲ್ಲ, ನಮ್ಮ ಮನೆಯ ನನ್ನ ತಮ್ಮ ಇಲ್ಲಿ ಓದ್ತಿದ್ದಾನೆ, ಇಲ್ಲಿ ಮೆಸೇಜ್ ಮಾಡ್ತಾ ಇದ್ದಾನೆ. ಮತ್ತೆ ಎರಡು ಬುಕ್ ಉಂಟು. ನಾಳೆ ಎಕ್ಸಾಮ್ ಸೆಮ್ ಅಂತ, ನಾಳೆ ಸೆಮ್ ಯಾವ್ದು ಬಿಸ್ನೆಸ್ ಅಂತೆ. ಮತ್ತೊಂದು ಹೇಳ್ಬೇಕಾದ್ರೆ ಇಲ್ಲಿ ನಮ್ಮ ಜೂಲಿ ಮಲಗಿದೆ, ಒಳ್ಳೆ ಮಲಗಿದೆ. ನಿನ್ನೆ ಆಟದಿಂದ ಬಂದ ಹಾಗೆ ಮಲಗಿದೆ. Julie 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 Julie. Hi friends, ಗಂಟೆ ಎಷ್ಟು ಗಂಟೆ ಇತ್ತು? ಇದು ಗಂಟೆ ಸರಿ ಉಂಟಾ? ಹನ್ನೊಂದುವರೆ ಆಯಿತು. ಹಾಯ್ ಫ್ರೆಂಡ್ಸ್, ಚಾಯ್ ಎಲ್ಲ ಕುಡಿದಾಯ್ತು. ಗಂಟೆ ಎಷ್ಟು ಗಂಟೆ ಆಯ್ತು? ಹನ್ನೆರಡು ಗಂಟೆ ಆಯ್ತು. ಈಗ ಎಲ್ಲಿ ಹೋಗುದು? ನಮ್ಮ ಅವತ್ತಿನ ಒಂದು ಫೀಲ್, ನಮ್ಮ ಕಟ್ಟಿಗೆ ಹೋಗುದು. ಅಮ್ಮ ಅಪ್ಪ ಎಲ್ಲ ಕಟ್ಟಿಗೆ ಹೋಗುವ ಒಂದು ಫೀಲ್ ಇತ್ತು, ನೊಸ್ಟಾಲಜಿ ಫೀಲ್, ಒಂದು ನೊಷ್ಟು ಫೀಲ್. ಅದಕ್ಕೆ ಇವತ್ತು ಕಟ್ಟಿಗೆ ಹೋಗುದು. ನನ್ನೊಟ್ಟಿಗೆ ನನ್ನ ತಮ್ಮ ಇದ್ದಾನೆ, ಬರ್ತಾನಾ?
ಇಲ್ಲ ಇಲ್ಲ, ನನಗೆ ಓದ್ಲಿಕ್ಕೆ ಉಂಟು.
ಯಾಕೆ ಬರುದು? ಹಾ, ನಿಂಗೆ ಓದಲಿಕ್ಕೆ ಉಂಟು. ಇದೆಂತ ಯಾವ ಅವತಾರ ಮಾರ ಇದು?
ವಿಷ್ಣು.
ಹಾಗೆಲ್ಲ ಎಲ್ಲಿಗೆ ಹಾರುದು? ಹಾಯ್ ಫ್ರೆಂಡ್ಸ್, ಈಗ ನಾವು ಕಟ್ಟಿಗೆ ಹೋಗುವ. ಕಟ್ಟಿಗೆಯನ್ನು ತುಳುವಿನಲ್ಲಿ ಕಣಕ್ಕ ಅಂತ ಹೇಳ್ತಾರೆ. ಕಣಕ್ ಕಣಕ ಕಣಕ. ಹಾ ಬರ್ಮಣ, ಹಾ ಬರ್ತೀಯಾ? ಹಾಯ್ ಫ್ರೆಂಡ್ಸ್, ನಾವೀಗ ಕಟ್ಟಿಗೆ ಹೋಗುವ ಬನ್ನಿ. ನನ್ನೊಟ್ಟಿಗೆ ಅಮ್ಮ ಇದ್ದಾರೆ. ಅದು ಅವತ್ತಿನ ನಾವು ಚಿಕ್ಕ ಇರುವಾಗ ಅಮ್ಮನೊಟ್ಟಿಗೆ ಅಪ್ಪನೊಟ್ಟಿಗೆ ಕಟ್ಟಿಗೆ ಹೋಗುವ ಒಂದು ನೊಷ್ಟು ಫೀಲ್ ಇತ್ತು. ಈಗೆಲ್ಲ ಕಡಿಮೆ ಆಗಿದೆ. ಈಗ ಲೋಡ್ ಲೋಡು ಜೀಪಿನಲ್ಲಿ ಗಾಡಿನಲ್ಲಿ ಜಪ್ಪಿಸಿ ಕಣಕು ಮಾಡಿ ಪೊತ್ತಿಸ್ತಾರೆ. ಹೋಗುವ. ಇದು ನಮ್ಮ ಬ್ಯಾಕ್ ಸೈಡ್ ಫ್ರೆಂಡ್ಸ್. ಇಲ್ಲಿ ತುಂಬ ಗುಡ್ಡ ಎಲ್ಲ ಉಂಟು. ನಮ್ಮ ಮನೆ ಜಾನಿಯನ್ನು ನಿಮಗೆ ತೋರಿಸಿರಲಿಲ್ಲ ಬೆಳಿಗ್ಗೆ ಬೆಳಿಗ್ಗೆ. ಜಾನಿ ಜಾನಿ ಹಾಯ್ ಫ್ರೆಂಡ್ಸ್, ಹೋಗುವ. ದೂರ ಹೋಗುದು ಕಟ್ಟಿಗೆಗೆ. ಕಟ್ಟಿಗೆಯನ್ನು ತುಳುವಿನಲ್ಲಿ ಕಣಕ್ಕಂತಾರೆ, ಹಾಗೆ ಹೇಳಿದ್ದೇನೆ. ಆದ್ರೂ ಸಹ ಹೋಗುವ. ನಮ್ಮ ಅಮ್ಮ ಎಲ್ಲಿದ್ದಾರೆ? ಒಳ್ಳೆ. ಹಾಯ್ ಫ್ರೆಂಡ್ಸ್, ನನ್ನ ದೊಡ್ಡ ಮನೆ, ದೊಡ್ಡ ಮನೆ ಅಲ್ಲ ಚಿಕ್ಕ ಮನೆ, ನಮ ನಮಗೆ ದೊಡ್ಡ ಮನೆ. ಆ ಮನೆ ಹೂವಲ್ಲಿ ಉಂಟು. ನಾವು ಈಗೊಂದು ಈ ಬಲ್ಲೆ ಉಂಟಲ್ಲ, ಈ ಬಲ್ಲೆ ಆಗಿ ಕಮ್ಯುನಿಸ್ಟ್ ಬಲ್ಲೆ ಆಗಿ ಬಂದು ಈಚೆ ಎಂಡ್ ಪಾಯಿಂಟಿಗೆ ಬಂದೆ. ಒಳ್ಳೆ ರೀತಿಯಲ್ಲಿ ಬಲ್ಲೆ ಉಂಟು ಗಾಯ್ಸ್. ಇದು ಹೋಗ್ಬೋದು. ಇನ್ನು ಮಳೆ ಬರಲಿ, ಮೊನ್ನೆ ಮಳೆ ಬಂತಲ್ಲ, ಆಗ ಸ್ವಲ್ಪ ಜಾಸ್ತಿ ಆಯ್ತು ಬಲ್ಲೆ ಎಲ್ಲ. ಆಮೇಲೆ ಈಗ ನಾವು ಸೀದಾ ಕಣಕಿಗೆ ಹೋಗುವ, ಕಣಕಲ್ಲ ಕಟ್ಟಿಗೆ ಹೋಗುವ. ನಾವು ನೊಷ್ಟು ಫೀಲ್, ಚಿಕ್ಕ ಇರುವಾಗ ಅಮ್ಮನೊಟ್ಟಿಗೆ ಅಪ್ಪನೊಟ್ಟಿಗೆ ಗುಡ್ಡೆ ಹೋಗಿ ಕಣಕ ತರುವುದೊಂದು ಫೀಲ್ ಇತ್ತು. ಈಗೆಲ್ಲ ಲೋಡ್ ಲೋಡ್ ತಂದು ಗಾಡಿಯಲ್ಲಿ ಒಂಬೈನೂರು ರೂಪಾಯಿ ಕೊಟ್ಟರೆ ಒಂದು ಲೋಡು ಸಿಗ್ತದೆ. ಕೆ ಜಿಗೆ ಮೂವತ್ತು ರೂಪಾಯಿ ನಮ್ಮ ಊರಲ್ಲಿ ಕಣಕಿಗೆಲ್ಲ, ಕೆಲವು ಏರಿಯಾದಲ್ಲಿ ಕೆ ಜಿಗೆಲ್ಲ. ಈಗ ನಾವು ಕಟ್ಟಿಗೆ ಹೋಗುವ ಒಂದು ಫೀಲ್ ನಿಮಗೆ ನಿಮಗೆ ಸಹ ಫೀಲ್ ಇರಲಿ. ಎಲ್ಲರೂ ಹೋಗಿರ್ಬೋದು, ಆದ್ರೆ ಕೆಲವರು ಹೋಗಿರ್ಬೋದು, ಕೆಲವರು ಹೋಗ್ಲಿಕ್ಕೆ ಇಲ್ಲ. ತಮ್ಮ ಇಲ್ಲಿ ಒಳ್ಳೆ ತಂಪುಂಟು. ಇವತ್ತು ಸ್ವಲ್ಪ ಚಳಿ ಜಾಸ್ತಿ, ಬಿಸಿಲು ಸಹ ಜಾಸ್ತಿ.
ನಾನೇ ಹೋಗುವ. ಯೋ ಯೋ ಓ ಜೇಡರ ಬಲೆ. ಹಾಯ್ ಫ್ರೆಂಡ್ಸ್, ಈಗ ಕಟ್ಟಿಗೆ ಮಾಡಿ ಬರುವ. ಸ್ವಲ್ಪ ಹೊತ್ತು ಕಟ್ಟಿಗೆ ಮಾಡ್ಲಿಕ್ಕೆ ಬೇಕು, ಒಂದು ಅರ್ಧ ಗಂಟೆ ಒಂದು ಮುಕ್ಕಾಲು ಗಂಟೆ ಕಟ್ಟಿಗೆ ಮಾಡ್ಲಿಕ್ಕೆ ಬೇಕು. ಇಲ್ಲಿ ಕಟ್ಟಿಗೆ ಅಷ್ಟು ಇಲ್ಲ, ಸ್ವಲ್ಪ ಸ್ವಲ್ಪ ಒಣಗಿದೆ, ಕೆಲವು ಮರ ಎಲ್ಲ ಹೋಗಿದೆ. ನೀವೇ ನೋಡಿ, ಅಲ್ಲೆಲ್ಲ ಮರ ಎಲ್ಲ ಹೋಗಿದೆ ಫುಲ್, ಅದರ ಎಲೆ ಎಲ್ಲ ಬಿದ್ದಿದೆ. ಒಳ್ಳೆ ರೀತಿಯಲ್ಲಿ ಬಿಸಿಲಿದ್ದ ಕಾರಣ ಆಗಿರ್ಬೋದು, ನನಗೆ ಗೊತ್ತಿಲ್ಲ. ಆದ್ರೂ ಸಹ ಇವತ್ತು ಸ್ವಲ್ಪ ಚಳಿ ಸಹ ಉಂಟು, ಕ್ಲೈಮೇಟ್ ಒಳ್ಳೇದುಂಟು, ಒಳ್ಳೆ ಆಕಾಶ ಎಲ್ಲ ನೀಲಿ ನೀಲಿಯಾಗಿ ಉಂಟು. ಕಟ್ಟಿಗೆ ಮಾಡಿ ರಪ್ಪ ಒಂದು ಗಂಟೆ ಮತ್ತೆ ಬರುವ.
One hour later.
ಕಟ್ಟಿಗೆಯನ್ನು ಕಟ್ಟಕ್ಕೆ ಇಡುವ, ಕಟ್ಟಕ್ಕೆ ಇಡುವ. ಹಾಯ್ ಫ್ರೆಂಡ್ಸ್, ನಾನೆಲ್ಲ ಕಟ್ಟಿಗೆ ಮಾಡಲಿಲ್ಲ, ಇಲ್ಲಿ ನಿಂತ್ಕೊಂಡು ಇದ್ದೇನೆ. ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಉಂಟು, ಒಳ್ಳೆ ರೀತಿಯಲ್ಲಿ ಬಿಸಿಲು ಸಹ ಉಂಟು. ಅಮ್ಮ ಅಲ್ಲಿ ಕಟ್ಟಿಗೆ ಮಾಡುತ್ತಿದ್ದಾರೆ. ಒಂದು ಕಟ್ಟ ಕಟ್ಟಿಗೆ ಆಯ್ತು, ಸಾಧಾರಣ ಒಂದು ಕಟ್ಟ ಕಟ್ಟಿಗೆ ಆಯ್ತು. ನೀವೇ ನೋಡಿ, ಒಂದು ಕಟ್ಟ ಕಟ್ಟಿಗೆ ಆಯ್ತು. ಇನ್ನು ಸ್ವಲ್ಪ ಹೊತ್ತು ಹೋಗುದು, ಒಂದು ಹನ್ನೆರಡು ಮುಕ್ಕಾಲು ಹೋಗುದು. ಒಂದು ಮುಕ್ಕಾಲು ಗಂಟೆ ಬೇಕು ಒಂದು ಕಟ್ಟಿಗೆ ಮಾಡ್ಲಿಕ್ಕೆ, ಒಂದು ಹಟ್ಟಿ ಕಟ್ಟಿಗೆ ಮಾಡ್ಲಿಕ್ಕೆ ಒಂದು ಒಂದು ಮುಕ್ಕಾಲು ಗಂಟೆ ಬೇಕು ಫ್ರೆಂಡ್ಸ್.
ನಾನು ಕ್ಯಾಮರಾ ನಾನು ಇಲ್ಲಿ ಕೊಡ್ತೇನೆ.
ಬೈರಾಸು ಬರ್ಚ.
ಬೇಡ ಬೇಡ.
ಎಷ್ಟು?
ಎಂತ ಮೊಬೈಲ್ ಅದನ್ನು
ಏನು ಬಣ್ಣದ ಬೇಕು?
ಅವರ ಬೈರ ಸಾರಿ ಬೈರಸ್ ಬುಗಿಲಿ ಅಲ್ಲಿ.
ಹ್ಞೂ.
ಹಾಯ್ ಫ್ರೆಂಡ್ಸ್, ಕ್ಯಾಮರಾ ಇಡ್ಲಿಕ್ಕೆ ಅಮ್ಮನ ಹತ್ರ ಹೇಳಿದ್ದು, ಅವರು ಕ್ಯಾಮರಾಕ್ಕೆ ಕೈಯನ್ನು ಅಡ್ಡ ಇಡ್ತಾರೆ ಫ್ರೆಂಡ್ಸ್. ಈಗ ನಾವು ಕಟ್ಟಿಗೆ ತೆಗೆದುಕೊಂಡು ಹೋಗುವ. ಇವತ್ತಿನ ವಿಡಿಯೋ ಕಂಟೆಂಟ್ ಈ ರೀತಿ ಇರುವುದು. ಎಷ್ಟು ಚಂದಾಗಿ ಇರ್ತದೆ ಕಂಟೆಂಟ್. ನಿಮಗೆ ಇಷ್ಟ ಆದರೆ ಈ ರೀತಿ ನಿಮಗೆ ಫೀಲ್ ಇದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ, ನೀವು ಯಾರೊಟ್ಟಿಗೆ ಕಟ್ಟಿಗೆ ಮಾಡ್ಲಿಕ್ಕೆ ಹೋಗಿದ್ದೀರಿ ಅಂತ ತಂದೆ ಹತ್ರ. ಹಾಯ್ ಫ್ರೆಂಡ್ಸ್, ಕಟ್ಟಿಗೆ ಒಂದು ಕಟ್ಟ ಆಯಿತು. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಹನ್ನೆರಡು ಮೂವತ್ತಾಯ್ತು. ಬೇಗ ಆಯಿತು, ಅರ್ಧ ಗಂಟೆದಲ್ಲಿ ಒಂದು ಕಟ್ಟ ಕಟ್ಟಿಗೆ ಆಯಿತು. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಆದರೆ ಈ ರೀತಿ ನೀವು ಕಟ್ಟಿಗೆ ಹೋದರೆ ಇದ್ರೆ ನೀವು ಕಮೆಂಟ್ ರೀತಿಯಲ್ಲಿ ಹೇಳಿ ಆಯ್ತಾ, ಇದು ನೋವಾಗ್ತದೆ ಫ್ರೆಂಡ್ಸ್. ಅಮ್ಮ ಬ್ಯಾಕಲ್ಲಿದ್ದಾರೆ, ಅಮ್ಮ ಮೊಬೈಲ್ ಇಟ್ಕೊಳ್ಳಿ. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೆಲ್ಲರಿಗೆ ಇವತ್ತಿನ ವ್ಲಾಗ್ಗೆ ಬಾಯ್ ಬಾಯ್.